ಸೊ ಇವತ್ತು ಎಲ್ಲಿ ಹೊಂಟೀವಿ ಅಂದ್ರೆ ನಮ್ಮ ಊರಿಗೆ ಹೊಂಟೀವಿ. ಚಾಕ್ಲೇಟ್ ಇಲ್ಲ ಅಂತೇಳಿ ನೀವು ಹುಡುಕಾಡಿ ತಗೊಂಬಂದಲ್ಲ ನೋಡ್ರಿ, ಜಳೆ ಕ್ರಾಸ್ ಎಲ್ಲ ಹುಡುಕಾಡಿ ತಂದಳ ಚಾಕ್ಲೇಟ್, ಒಟ್ಟ ಬಿಡ್ಲೇ ಇಲ್ಲ. ಇದೇ ನಮ್ಮ ಸಾಲಿ, ಇದೇ ಸಾಲಿಗೆ ಓದ್ತಿದ್ ನಾನು.
ಅದು ನನ್ಗ ವಾಮಿಟ್ ಬರುತ್ತಲ್ಲ, ಅದಕ್ಕೆ ಅದು ಕವರ್ ಆಗ್ಲಿ ಅಂತ ತಗೊಂಡಿದ್ದು.
ಇಲ್ಲಿ ಪಾರ್ಕ್ ಮಾಡೀವಿ.
ಮಾತಾಡೋದು.
ಸೊ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Khiladi Jodi YouTube channel. So ಇವತ್ತು ಎಲ್ಲಿ ಹೊಂಟೀವಿ ಅಂದ್ರೆ ನಮ್ಮ ಊರಿಗೆ ಹೊಂಟೀವಿ. ನಮ್ಮ ಊರಿಗೆ ಯಾಕೆ ಹೊಂಟೀವಪ್ಪ ಅಂದ್ರೆ, ಯಾಕೆ ಹೊಂಟೀವಿ ನಮ್ಮ ಊರಿಗೆ? ಮನೆ ಮ
ಅದು ನೀನ್ ಹೇಳ್ಬೇಕು, ನಾನಲ್ಲ.
ಮಮತನ್ ಬಾಣೆತನ ಅಲ್ಲೇ ಮಾಡ್ತೀವಿ.
ಕೂಸುಟಕ್ಕೆ ಮುಂಚೆ ಕುಲ ವೆಲ್ಸಿದ್ರ ಅಂತ ಆ ಡೈಲಾಗ್ ಐತಿ ಒಂದು, ಕೂಸಿ ಡೈಲಾಗ್.
ನಾವು ಊರಿಗೆ ಎದಕ್ಕೆ ಹೊಂಟೀವಿ ಅಂತಂದು ಹೇಳ್ತೀವಿ ಬರ್ರಿ. ಇವಾಗ ಸೊ ಇವಾಗ ಊರಿಗೆ ಹೊಂಟೀವಲ್ಲ, ಅದಕ್ಕೆ ಸ್ವಲ್ಪ ಬಟ್ಟೆ ತಗೊಬನ್ನೋದವ, ಬಟ್ಟೆ ತಗೊಂಬರಂಬ್ರಿ ಬರ್ರಿ ಹೋಂಬ್ರಿ ಹೊರಗೆ. ಬಟ್ಟೆ ತರಕೋಮ
ಬಟ್ಟೆ ತಗ, ಯಾರು ಬೇಡ ಅಂದ್ರು?
ನೀನು
ನಾನು ಬಟ್ಟೆ ಅದಾವಪ್ಪ, ನಾನು ಸುಮ್ಮನೆ ಅಂದಿದ್ದು ಹಂಗೆ ಕೊಡ್ಸು ಅಂತ.
ಸುಮ್ಮನೆ ಅಂತ ನೀನು ನೀನು ಎಷ್ಟು
ಅಯ್ಯೋ, ಇನ್ನು ಕೊಡ್ಸಿದ್ದೆ ಅಂದ್ರೆ ಎಷ್ಟು ಮಾತಾಡ್ತಿದ್ದೆ, ಕೊಡ್ಸಿರೋದು ಹೇಳ್ಬೇಕು.
ಎಷ್ಟು ಬಟ್ಟೆ ಅದಾವ ಮಮತಾನು, ಬಟ್ಟಿಲ್ಲ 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 ಅಂತ ಬರೀ ಇದನ್ನೇ ಹೇಳ್ತಾಳ.
ಏ ಹೇಳ್ಬೇಕಂದ್ರೆ ಮದ್ವೆ ಮದ್ವೆ ಆದ್ಮೇಲೆ ಫಸ್ಟ್ ಫಸ್ಟೇ ಫಸ್ಟ್ ಇದನ್ನೇ ಅಲ್ಲ.
ಎಷ್ಟು ಇವಾಗ ಬಟ್ಟೆ ತನಕ ಹೊಂಟೀವಿ ಬರ್ರಿ ಹೋಮ್ರಿ ಹೊರಗೆ.
ಶರ್ಟ್ ತಗೊಳಕತ್ತ ಇಷ್ಟ ಆಯ್ತಾನೆ?
ಬಟ್ಟೆ ಗಿಟ್ಟಿ ತಗೊಂಡು ಮನೆಗೆ ಬಂದೀವಿ. ತಗೊಂಡು ಬಂದು ಇವಾಗ ಟೈಮು ಏಳು ಗಂಟೆ ಆಗಿ ಬಂದೈತಿ. ಇವಾಗ ಜಾಲಹಳ್ಳಿ ಕ್ರಾಸಿಗೆ ಹೋಗ್ಬೇಕು. ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿವಿ. ಇವಾಗ ಜಾಲಹಳ್ಳಿ ಕ್ರಾಸಿಗೆ ಹೋಗಮ್ರಿ. ಹೋಗ್ಬಿಟ್ಟು ಬಸ್ ಬುಕ್ ಮಾಡೈತಿ, ಬಸ್ನಾಗ ಹೋಗ್ಬೇಕು, ಸ್ಲೀಪರ್ ಬಸ್. ಅಲ್ಲಿ ಹೋಗಿ ಸಿಗಮ್ರಿ, ಬರ್ರಿ. ಇಲ್ಲಿ ಪಾರ್ಕ್ ಮಾಡೀವಿ, ಇವಾಗ ಹೋಗ್ಬೇಕು.
ಊರಿಗೆ ಹೊಂಟ ನೋಡ್ರಿ ಸರ್.
ಆಟೋ ಬರಕತೈತಿ, ನಮ್ಮ ಸಬ್ಸ್ಕ್ರೈಬರ್ದು ಒಬ್ಬರದು ಆಟೋ ಐತಿ, ಅವ್ರು ಬರಕತ್ತೇನೆ ಫೋನ್ ಮಾಡಿದ್ದೆ. ಬೈಕ್ ಇಲ್ಲಿ ಇವ್ರ ಮನೆ ತಬ್ಬಿ, ನಮ್ಮಂತಾಗ ಸುಮ್ಮನೆ ಯಾಕೆ ಹೊರಗೆ ಇರುತ್ತೆ ಅಂತಂದು ಇಲ್ಲಿ ಬಂದು ತಬ್ಬಿವಿ. ಸೊ ಇವಾಗ ಹೋಗ್ಬೇಕು, ಬರ್ರಿ ಹೋಮ್ರಿ, let's go.
ಖುಷಿ ಆಗ್ಬಿಟ್ಟ, ಫುಲ್ ಹಿಗ್ಗಾಗ್ಬಿಟ್ಟೈತ್ ನಾವು ಊರಿಗೆ ಹೊಂಟ್ನಲ್ಲ ಅಲ್ಲ.
ಹ್ಞೂ ಗಾಡಿ ಇಲ್ಲಿ ಪಾರ್ಕ್ ಮಾಡೋದಾತಲ್ಲ,
ಅದೇ ನಮ್ಮೂರಿಗೋ ಮಮತೆ, ಇವೆಲ್ಲ ರಿಸ್ಕ್ ತಗೊಂಡ್ ಹೋಗೋದ್ ಬೇಕ ಮಮತೆ.
ಅದು ಟ್ರೈನಿಗೆಲ್ಲ.
ಅದು ನಮ್ಮೂರಿಗೆ ಆ ಡೈಲಾಗ್ ಬರುತ್ತೆ, ಇವ್ರೂರಿಗೆ ಏನ್ ರಿಸ್ಕ್ ಆಗಲ್ಲ ಅದು ಹೋಗ್ಬೇಕಂದ್ರ.
ಹ್ಞೂ
ಹಂಗೆ ಗಂಡು ಮಕ್ಳೇ ಹಂಗೆ ತಮ್ಮೂರಿಗೆ ಆದ್ರೆ ಖುಷಿ ಪಡ್ತಾರ, ಅದೇ ತವ್ರ ಮನಿಗೆ ಆದ್ರ
ನೀವು ನಿಮ್ಮ ತವ್ರ ಮನೆಗೆ ಹೋಗತ್ತೆ, ನೀವೆಷ್ಟು ಖುಷಿ ಆತ್ರಿ.
ಮತ್ತ ಹಂಗೆ ಇವಾಗ ನೀನ್ ಹೆಂಗ್ ಖುಷಿ ಆಗಿದ್ದೆ ಹೇಳ, ಅದೇ ತರಾನೇ ಹೆಣ್ಮಕ್ಳು ಖುಷಿ ಆಗೋದು.
ಸೊ ಗಾಯ್ಸ್, ನಮ್ಮ ಹುಡುಗ ಸಬ್ಸ್ಕ್ರೈಬರ್ ಒಬ್ಬನ ಇದೇನಂತ ಅಂದ್ನಲ್ಲ ನೋಡಿ, ಅವನ್ ಬ ಅಲ್ಲಿ ಜಾಳ ಕ್ರಾಸ್ ಬಿಟ್ಟು ಬರಕ್ ಹೊಂಟಾನ. ಸೊ ಬರ್ರಿ, ಅಲ್ಲಿ ಹೋಗಿ ಸಿಗಮ್. ಹೊಟ್ಟಿವಿ ಮಮ್ತಾಗ ಅಡಿಗೆ ಮಾಡಂತೇಳಿ.
ಯಾವಾಗ ಮತ್ತೆ ಯಾವಾಗ ಬರ್ತಾನ?
ಆ
ಮತ್ತೆ ಯಾವಾಗ ಬರ್ತಾನ?
ಹೋಗಿ ಸೋಮವಾರ ಮಮ್ತಾಗ ಅಡಿಗೆ ಮಾಡಂತ ಹೇಳೀನಿ, ಅಡಿಗೆ ಮಾಡ್ಲಿಲ್ಲ. ಈಗ ಮತ್ತೆ ಎಲ್ಲ ಪಾರ್ಸೆಲ್ ತಗೋಬೇಕು.
ಅಡ್ಗಿ ಮಾಡು ಅಂತ ಯಾವಾಗ ಹೇಳಿದ್ದು? ನಾವು ಬರ್ಬೇಕಾದ್ರ ಅಡ್ಗಿ ಮಾಡು ಅಂತ. ಅದಕ್ಕೆ ನಾನ್ ಮಾಡಿಲ್ಲ.
ಬರ್ಬೇಕಲ್ಲ, ನಾವು ಊರಿಗೆ ಹೋಗ್ತೀವ ತಮ್ಮ ಗೊತ್ತೈತಿಲ್ಲ, ಗೊತ್ತಿದ್ರೆ ಏನೋ
ಗೊತ್ತಿತ್ತು ನನಗ್ ಊರಿಗೆ ಹೋಗ್ತೀವಿ ಅಂತ, ಆದ್ರೆ ನೀನ್ ಹೇಳಿಲ್ಲ. ಸುಮ್ನೆ ನನ್ ಮೇಲೆ ಹಾಕೋದು.
ನೀನ್ ಯಾವಾಗ ಅಂದ್ರೆ ಗೊತ್ತಲ್ಲ, ನೈಟ್ ಹೆಂಗನ ಅಡಿಗೆ ಮಾಡ್ತಿಲ್ಲ.
ಹಾ, ನಾನ್ ಅಂಗಡಿಗೆ ಹೋಗಂದ್ರೇನೆ ಹೋಗ್ಲಿಲ್ಲ ನೀನು.
ಮತ್ ಬರ್ರಿ, ಇವಾಗ ಏನ ಎಗ್ ರೈಸ್ ಏನಂತ ತಗೊಂಡ್ ಹೋಗ್ಬೇಕು, ಪಾರ್ಸೆಲ್ ತಗೊಂಡ್ ಹೋಗ್ಬೇಕು.
ಆ ಸತಿ ನೀರಿನ ಬಾಟ್ಲಿ ಬಿಟ್ಟು ಹೋಗಿದ್ವಿ, ಈ ಸತಿ ಅದಕ್ಕೆ
ಬೈಕ್ ಅಲ್ಲೇ ತಬ್ಬಿ ಬಂದೀವಿ, ಯಾಕಂದ್ರೆ ಅಲ್ಲಿ ನಮ್ಮ ಮಂತಕ್ ಜಾಗ ಇಲ್ಲ ಹೊರಗಡೆ ಸುಮ್ಮನೆ ಯಾರು. ಎಗ್ ರೈಸ್ ತಗೊಳಕ್ ತಬ್ಬಿವಿ ಇಲ್ಲಿ. ಬಜ್ಜಿ ಬೇಕಂತ ಬಜ್ಜಿ ಹಾಕಿ.
ನೋಡ್ರಿ, ನಮ್ ಸಾನ್ವಿ ಅಣ್ಣ ಕೊಟ್ಟಾಗತ್ತ ಮುಂದೋಗ. ಡೈಲಿ ಬೈಕ್ನ ಕರ್ಕೊಂಡ್ ತಿರ್ಗಾಡ್ತಿದ್ವಿ. ಈಗ ಇದೇನ್ ಆಟೋ ನೀವು ಮುಂದೆ ಕಳ್ಸಲ್ಲಾಗಿರಲ್ಲ.
ಆಟೋಮೆಟಿಕ್ ಆಟೋದಾಗ ಹೊಂಟು ಬಿಟ್ಟಿವಲ್ಲ.
ಅದಕ್ಕೆ ಪಾಪ ಅಣ್ಣ ಕೊಡ್ಲಾಗತ್ತ ಬೆನ್ನಿ ಬೆನ್ನಿ. ನೋಡ್ರಿ, ಹೊಂಟಿ Jalahalli cross.
Egg rice Egg rice vada ತಗೊಂಬಂದ್ವಿ.
egg rice ತಗೊಂಬಂದನ. ಹಾ, ಎಗ್ ರೈಸ್ ಬಜ್ಜಿ.
ಅಣ್ಣ
ಗೈಸ್, ನಮ್ಮ ಹುಡುಗ ಆಟೋ ರೊಕ್ಕ ತಗಂದ್ರ ತಗೊಳವಲ್ಲ ಒಟ್ಟ. ಇವಾಗ ನೀನು ಕೆಲಸ ಮಾಡ್ತಿ, ಕೆಲ್ಸದ್ದೊಂದು ಅದೊಂದು, ನಂದು ನಿಂದು ಪ್ರೀತಿ ಬೇರೆ.
ಇಲ್ಲ ಅಣ್ಣ, ಗೊತ್ತಿರೋ ಹೆಂಗೆ ಅನ್ಸುತ್ತಣ್ಣ. ಇಲ್ಲ ಅಣ್ಣ, ನಿಮ್ಮ ಫಾಲೋವರ್ಸ್ ಕಾಸು ಏನೋ ಬರೀದಣ್ಣ.
ಹಂಗಲ್ಲ, ಒಂದ್ ಪ್ರೀತಿ ಅಭಿಮಾನ ಇರ್ತೈತಿ, ಕೆಲ್ಸ ಅಲ್ಲ, ಕೆಲ್ಸದ ಬೇಡ ಅಂತ.
ಇಲ್ಲ.
ಜಾಲಹಳ್ಳಿಗೆ ಬಂದೀವಿ, ಹೋಗ್ಬೇಕು. ಬಸ್ ಬರೋ ಸಲ ವೇಟ್ ಮಾಡಕತ್ತೀವಿ. ಎಷ್ಟೊತ್ತ ಇನ್ನು ಟ್ರಾಫಿಕ್ ಜಾಮ್ ಫುಲ್ ಐತಿ ಇಲ್ಲಿ Jalahalli cross. So guys, finally ಬಸ್ನಾಗ ಬಂದು ಕುಂತೀವಿ. ಸಾನು ಹೆಂಗ್ ಒದ್ದಾಡಕತ್ತಲ್ಲ ನೋಡ್ರಿ, ಆರಾಮ್ ಶಿಸ್ತು ಮಕ್ಕಳದ ಒಟ್ಟ ಒದ್ದಾಡಕತ್ತಲ್ಲ. ಕಲಿದು ಚಾಕ್ಲೇಟ್ ಇಲ್ಲ ಅಂತೇಳಿ ನೀವು ಹುಡ್ಕ್ಯಾಡ್ ತಗೊಂಬಂದಲ್ಲ ನೋಡ್ರಿ.
ಚಾಕ್ಲೇಟ್ ನೋಡಿ.
ಜಾಲಹಳ್ಳಿ ಜಾಲಹಳ್ಳಿ ಕ್ರಾಸ್ ಎಲ್ಲ ಹುಡ್ಕ್ಯಾಡ್ ತಂದಳ ಚಾಕ್ಲೇಟ್, ಒಟ್ಟ ಬಿಡ್ಲೇ ಇಲ್ಲ.
ಚಾಕ್ಲೇಟ್ ಕೇಳಿರ ದೊಡ್ಡ ಅದ ಸಣ್ಣ ಇಲ್ಲ ಅಂದ. ನಾವ್ ಹೋಗ್ತಂದ್ವಿ.
ಗಾ ಚಾಕ್ಲೇಟ್ ನಾ ತರಕ್ ಹೋಗಿದ್ದೆ, ದೊಡ್ಡದೈತಪ್ಪ ಸಣ್ಣವಿಲ್ಲ ಅಂತಂದ್ರೆ. ನಾನು ಅದಕ್ಕೆ ಡೈರಿ ಮಿಲ್ಕ್ ಅಷ್ಟೇ ಕೇಳಿ, ನೀನು ಫೈವ್ ಸ್ಟಾರ್ ಅಲ್ಲಿ ತಂದಿದ್ದೆ.
ಹ್ಮ್ ಮತ್ತೆ ಅಲ್ಲಿ ಫೈ ಡೈರಿ ಮಿಲ್ಕ್ ಇದ್ವು, ಫೈವ್ ಸ್ಟಾರ್ ಇರ್ಲಿ, ಅವು ಹತ್ತು ರೂಪಾಯಿ ಇದ್ವಲ್ಲ, ಅದಕ್ಕೆ ಐದೈದು ರೂಪಾಯಿ ಇತ್ತು.
ಹ್ಞೂ ಹ್ಞೂ
ಅದ್ರಾಗ ಬೇರೆ ಬಸ್ ಬಂತಲ್ಲ, ಅದು ಸುಮ್ಮನೆ ಲೇಟ್ ಆಗುತ್ತೆ ಅಂತ ಸಿಕ್ಕಿ ತಗೊಂಬಂದ್ವಿ.
ಹ್ಞೂ ಸೊ ಬರ್ರಿ, ಹೋಗಂಕತ್ತೀವಿ. ಸಾನ್ವಿ ಮಕ್ಕಂಬಿಟ್ಟಳ ನೋಡ್ರಿ, ಲೈಟ್ ಹತ್ತೈತಿ, ಕಾಣಿಸಲ್ಲ.
ಬಸ್ ತರನೇ ಮನೆಗೆ ಹೊಂಟ್ಬಿಡು.
ಮನೆ ಇದ್ದಂಗೆ ಇದು ಏನು ಬರೀ ಮಕ್ಕನ ಕಷ್ಟ, ಅಡಿಗೆ ಪಡಿಗೆ ಮಾಡ್ಕೊಳಕ್ಕಾಗಲ್ಲ.
ಅಲ್ಲ ಆದ್ರೂ ಇಲ್ಲೊಂದು ಕಿಚನ್ ಮಾಡ್ಬೇಕಪ್ಪ ಸಣ್ಣದು.
ಎಲ್ಲಿ ಕಿಚನ್ ಮಾಡುತ್ತೆ, ಅದ್ರ ಮೇಲೆ ಕಿಚನ್ ಮಾಡ್ಕೋಬೇಕು ನೋಡಿ ಮಾಡ್ಕೊಂಡು.
ಅದೇ ಇದ್ರ ಮೇಲೆ.
ಹ್ಞೂ
ಆರಾಮ.
ಸೊ ನಾವು ಆ ಆ ಸದ್ಯ ಹೋದಾಗ ಸ್ಲೀಪರ್ನಾಗ ಹೋಗಿದ್ವಿ, ಲಾಸ್ಟ್ ಸಿಕ್ಬಿಟ್ಟಿತ್ತು ನಮಗೆ. ಈ ಸತಿ ಬುಕ್ ಮಾಡ್ಕೊಂಡು ಹೋದಕ್ಕೆ ಸೆಂಟ್ರ್ ಸಿಗೈತಿ. ಆ ಸತಿ ಹೋದಾಗ ನಾವು ಸಾನ್ವಿ ಮಕ್ಕನಕ್ಕಾಗಲಿಲ್ಲ, ನಾವು ಮಕ್ಕನಕ್ಕಾಗಲಿಲ್ಲ, ಒದ್ದಾಡಿ ಹೋಗ್ಬಿಟ್ಟಿವಿ ನಾವು. ಈ ಕಡೆ ಈ ಕಡೆ ಇವಾಗ ಸೆಂಟ್ರ್ ಹಾಕ್ಯಂಡು ಸೀಟ್ ಸೆಂಟ್ರ್ ಬೇಕಂತೇಳಿ ಸೆಂಟ್ರ ಬುಕ್ ಮಾಡಿದ್ದೆ. ಸೊ ಫೈನಲಿ ಎಲ್ಲ ಸಿಕ್ಕೈತಿ. ಊಟ ತಗೊಂಡಿವಿ. ಮಮತಾ ಅಂತೂ ಊಟನೇ ಮಾಡಲಿಲ್ಲ, ಅಡಿಗೆ ಮಾಡಲಿಲ್ಲ. ಆ
ಹ್ಮ್ ಏನು
ಅಡಿಗೆ ಮಾಡಲಿಲ್ಲಲ್ಲ.
ಅಡ್ಗೆ ನಾನು ಮಾಡ್ತಿದ್ದೆ ನಿಜ. ಚಪಾತಿ ಉದ್ರ ಬ್ಯಾಳಿ ಮಾಡ್ಬೇಕಂತಿತ್ತು ನನ್ನ ತಲ್ಯಾಗ.
ಹ್ಞೂ
ಹೋಗೇಶನ್ ಸ್ವಲ್ಪ ಹಿಟ್ಟು ತೊಗೊಂಬರ್ರಿ ಅಂದ್ರ ಒಟ್ಟ ದುಕಾನಕ್ಕೆ ಹೋಗಲ್ಲ ಮನುಷ್ಯ. ನಾನೇ ಹೋಗ್ಬೇಕು ಒಬ್ಬಾಕಿ. ಈಗ ಊರಿಗೆ ಹೊಂಟ ಸಲಕ ಭಾಳ ಅಂದ್ರ ಭಾಳ ಖುಷಿ ಆಗ್ಬಿಟ್ಟನ. ನೋಡ್ರಿ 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 ನೋಡ್ರಿ.
ನಿನಗೆ ಖುಷಿನೇ ಆಗಿಲ್ಲ ಮತ್ತೆ, ನಿನಗೆ ಖುಷಿ ಆಗಿಲ್ಲ ನಿಜವಾಗ್ಲೂ ಹೇಳ.
ಆ ಇರು ಇರು ಒಂದ್ ನಿಮಿಷ.
ನಾವು ಎಷ್ಟು ಎಷ್ಟು ದಿನ ಆದ ಇವಾಗ, ಯಾವಾಗ ಎಷ್ಟು ದಿನ ಆದ ನಾವು ಊರಿಗೆ ಇವಾಗ ಹೊಂಟಿವಿ ಅಲ್ಲ.
ನಮ್ ಸಾನ್ವಿ ಒಂದ್ ಒಂಬತ್ ತಿಂಗಳಕ್ಕಿದ್ಲ ಅವಾಗ ಹೋಗಿದ್ವಿ.
ಹ್ಞೂ
ಆವಾಗ ಹೋದವ್ರು ಹಿಂಗಷ್ಟು ಒಂಬತ್ತು ಹತ್ತು ಹನ್ನೊಂದು
ಇವಾಗ ಇವಾಗ ಹೊಂಟಿವಿ ಮತ್ತೆ ಊರಿಗೆ, ನಮ್ಮ ಊರಿಗೆ
ನಾಲ್ಕು ತಿಂಗ್ಳಾಯ್ತು ನಾವು ಹೋಗ್ ಬಂದಷ್ಟೇ.
ನಮ್ಮ ಊರಿಗೆ ಹೊಂಟೀವಿ ಇವಾಗ.
ಅಯ್ಯಯ್ಯೋ ಅಯ್ಯಯ್ಯೋ ಖುಷಿ ನೋಡ್ರಿ.
ನಮ್ಮ ಊರಿಗೆ ಯಾಕೆ ಹೊಂಟಿವಿ ಅಂತಂದು ನಿಮಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತಾ, ಅಲ್ಲಿ ಹೋದ್ಮೇಲೆ ಹೇಳ್ತೀವಿ ನಾವು ಎದಕ್ಕೆ ಬಂದೀವಿ ಅಂತಂದು.
ಪಾಪ ಇನ್ನೊಂದ್ ಏನಂದ್ರ ಆಟೋ ಅಣ್ಣ ರೊಕ್ಕನೇ ತಗೊಲಿಲ್ಲ ನಮ್ದು.
ಹಾಂ ಹ್ಞೂ
ಅದು ಒಂದ್ ಭಾಳ ಬೇಜಾರಲ್ಲಕತ್ತದ. ಪಾಪ ಅಲ್ಲಿ ಇಲ್ಲಿ ತಗೊಂಬಂದ್ಬಿಟ್ಟು ಜಾಲಹಳ್ಳಿ ಕ್ರಾಸಿಗೆ, ಅದು ನಮ್ಮ ಏರಿಯಾಲಿಂದ. ಅದಕ್ಕೆ ಪಾಪ ತಗೊಂಡಿಲ್ಲಲ್ಲ ಅಂತ ಒಂದ್ ಸ್ವಲ್ಪ ಬೇಜಾರೈತಿ.
ಹಾಂ
ಮನೆಯವರೆಲ್ಲ ಅಷ್ಟಕ್ಕಷ್ಟೇ, ಸುಮ್ಮನೆ ಮೇಲೆ ಇದಕ್ಕೆ ಅದೇನೋ ಅಂತಾರಲ್ಲ, ಮೇಲ್ ಮೇಲ್ ಬಣ್ಣ ಸಾರ್ಸಕ್ಕಷ್ಟೇ ಇರೋದು.
ಹ್ಞೂ
ಬೇರೆಯವ್ರು ನೋಡ್ರಿ ನಮ್ಗೆ ಗೊತ್ತಿರಲ್ಲ, ಕೂನ ಇರಲ್ಲ, ಅವರಾದ್ರ ಜಾಸ್ತಿ ಹಚ್ಕೊಂಡ್ಬಿಡ್ತಾರ ನಮ್ಮನ್ನ. ಗೊತ್ತೇ ಇರಲ್ಲ ಅವ್ರು, ನಮ್ಗೆ ಪರಿಚಯನೇ ಇರಲ್ಲ.
ಸೊ ಊಟ ಏನೇನೋ ತಂದಳ ಆಕಿ ನೋಡಮ್.
ಏನೋ ವಾಟರ್ ಬಾಟಲ್ ತಗೋತೇನು?
ವಾಟರ್ ಬಾಟಲ್ ಐತಲ್ಲ,
ಇನ್ನೂ ಒಂದು ತಗೋತೇನು ಸಾಕನು?
ಸಾಕಲ್ಲ, ನೀರು ಯಾರು ಕುಡಿತಾರೀ ಪಾ. ಅಲ್ಲ ಅಷ್ಟಕ್ಕೊಂದು ಐಟಮ್ಸು ವಡ ಗಿಡ ಅವನ್ನೆಲ್ಲ ಎಗ್ ರೈಸ್ ಎಲ್ಲ ತಗೊಂಡಲ್ಲ, ಮತ್ತೆ ಚಿಪ್ಸ್ ತಗೊಂಡಲ್ಲ ನೋಡ್ರಿ.
ಅಲ್ಲ ಫಸ್ಟ್ ಟೈಮ್ ಬಂದು ಬಸ್ಸಿನಾಗೆ ಚಿಪ್ಸ್ ತಗೊಂಡೀನಂತಲ್ಲ, ಸುಮ್ಮನೆ ಟೈಮ್ ಪಾಸ್ ತಿನ್. ಅದು ನನ್ಗೆ ವಾಮಿಟ್ ಬರುತ್ತಲ್ಲ, ಅದಕ್ಕೆ ಅದು ಕವರ್ ಆಗಲಿ ಅಂತ ತಗೊಂಡಿದ್ದು.
ಏನು ಕವರ್ ಆದದ್ದು, ಏನು ಪ್ಯಾಕಿಂಗ್ ಆದ.
ಆಮೇಲೆ ಮತ್ತೆ ಇಲ್ಲಿ ಏನಿಲ್ಲ ಪಾಪ
ಏ ಆಗ ತೆಗಿತಿದ್ದು ಬರ್ತೈತಿ ನೋಡಲ್ಲಿ, ಬರ್ತಿಲ್ಲಿ ಓಪನ್ ಆತ್ ನೋಡ್ಗ.
ಬರುತ್ತೆ. ಆದ್ರೂ ನಾನು ಒಂದ್ಸತಿ ಹಿಂಗೆಲ್ಲ ಬಸ್ಸಿನಾಗೆಲ್ಲ ಇದು ಮಾಡ್ಕೊಂಡಿಲ್ಲ.
ಮಾಡ್ಕೊಂಡಿಲ್ಲ ನಾವು ಎಲ್ಲಿ ಆ ಥರ ಅದು ಆಗಲ್ಲ. ನೀನು ಯಾವಾಗ ಒಂದ್ಸಲ ಅಕಸ್ಮಾತ್ ಆಗುತ್ತೆ.
ಆಕಸ್ಮಿಕವಾಗಿ
ಸೊ ನಾನು ನಮ್ಮ ತಮ್ಮಗೆ ಅಷ್ಟೇ ಹೇಳೀನಿ, ನಮ್ಮ ಮಮ್ಮಿಗೆ ಹೇಳಿಲ್ಲ ನಾನು ಬರಕತ್ತೀನಂತ.
ಆದ್ರೂ ಬರ್
ಸುಮ್ಮನೆ ಬರ್ತೀವಿ ಅಂತಂದು ಹೇಳಿದ್ದೆ, ಬರ್ತೀನಿ ಇವ ಇಂಥ ದಿನ ಇವಾಗ ಅಂತ ಹೇಳಿಲ್ಲ. ನಮ್ಮ ತಮ್ಮಗೆ ಅಷ್ಟೇ ಹೇಳಿದ್ನಿ, ಇಂಥಲ್ಲಿ ಬರ್ತನ ಬಾ ಅಂತಂದು. ನೋಡಂಬ್ರಿ ಅಲ್ಲಿ ನಮ್ಮವ್ವ ಏನು ಮಾಡ್ತಾಳ, ನಾವು ಸಡನ್ಲೇ ಬಂದಿದ್ದು ನೋಡಿ ತೋರಿಸ್ತೇನೆ ಬರ್ರಿ. ಇವಾಗ ಸದ್ಯಕ್ಕೆ ಊಟ ಮಾಡಂಬ್ರಿ.
ಟೈಮು ಹತ್ತು ಗಂಟೆ ಆಗೈತಿ, ಬಸ್ ನಿಂದ್ರಿಸೈತಿ
ಊಟಕ್ಕೆ ನಾವು ಊಟ ಮಾಡಿ, ಮಮ್ತ ಊಟ ಮಾಡಿಲ್ಲ.
ಊಟಕ್ಕೆ.
ಇನ್ನು ಊಟ ಮಾಡ.
ನನಗೆ ಊಟ ಮಾಡ್ಬೇಕಂತ ಹಸ್ವಾಗೈತಿ, ಊಟ ಮಾಡಕ್ಕೆ ಹೋದ್ರೆ ವಾಮಿಟ್ ಬರಾಕತ್ತೈತಿ.
ಹ್ಞೂ
ಅದಕ್ಕೆ
ನಿಂಬೆಹಣ್ಣು ಇಟ್ಕೋಬೇಕಾಗಿತ್ತು.
ಕರೆ ನಿಂಬೆಹಣ್ಣು ತಗೊಂಬರ್ಲಿಲ್ಲ.
ನಿಂಬೆಹಣ್ಣು ಸಿಗಲ್ಲ ಅಂತ ಇರುತ್ತೆ.
ಇಲ್ಲಿ ಎಲ್ಲಿ ಸಿಗುತ್ತೋ ಅಲ್ಲೇ ತಗೊಬೇಕಾಗಿತ್ತು ನಾವು. ಅಲ್ಲಿ ಅಲ್ಲೇ ಆದ್ರೂ ನೆನ್
ಸ್ವಲ್ಪ ಸ್ವಲ್ಪ ಉಣು, ಏನಾಗಲ್ಲ.
ಅದನ್ನೇ ಊಟ ಯಾಕೆ ನೆನ್ಸ್ಕೊಂಡ್ರೆ ವಾಮಿಟ್ ಬರುತ್ತೆ. ಅದು ಸ್ವಲ್ಪ ಉಂಡಿನಲ್ಲ ಆಗಲೇ ಅರ್ಧ, ಅದಕ್ಕೆ.
ಸೊ ಬಂದ್ವಿ. ನೆಕ್ಸ್ಟ್ ಹೋದ್ರೆ ನಮ್ಮದೇ ಊರು ಅಲ್ಲಿಲ್ಲ. ಏಯ್ ಈ ಕಡೆ ನೋಡು,
ಅದು ಅಂತೈತಲ್ಲ.
ನಿಂದು ನಿನಗೆ ಐತೇನು?
ಹ್ಞೂ
ಸೊ ಫೈನಲಿ ಬಂದೀವಿ ನಮ್ಮೂರಿಗೆ, ಹೊಂಟಿ ನಮ್ಮ ಮನೆಗೆ. ಇದೆ ನೋಡ್ರಿ ನಮ್ಮೂರು, ಇದೇ ನಮ್ಮ ಸಾಲಿ, ಇದೇ ಸಾಲಿಗೆ ಓದ್ತಿದ್ದು ನಾನು. ಹೋಗೋದು ಮನೆಗೆ ಇವಾಗ. ಬರ್ರಿ ಹೋಗ್ಬರ್ರಿ. ಮಕ್ಕಂತೇನು? ಹ್ಞೂ
ಹ್ಞೂ
ಸೊ ಏನಾಗೈತೆ ಮ ಸಾನಿಗೆ?
ಸಾನ್ವಿಗೆ ಗುಳ್ಳಿಗಳ ಸಣ್ಣ.
ತಲೆಯಾಗ ಏನಾಗ್ಯಾವಲ್ಲ
ಹ್ಞೂ ಸಣ್ಣ ಏನಾಗ್ಯಾವ ಸೀರೆ ಏನು.
ತಲೆ. ಹ್ಞೂ ಸೊ ಫೈನಲಿ ನಮ್ಮ ಊರಿಗೆ ಬಂದ್ವಿ. ನೈಟ್ ಹಂಗೆ ಬಂದು ಮಕ್ಕಂಬಿಟ್ಟಿವಿ. ಮತ್ತೇನಿಲ್ಲ, ನಾಷ್ಟ ಮಾಡಕತ್ತೀವಿ ಇವಾಗ. ಏ ಖಾರ ಹತ್ತದ ಮಮ್ಮಿ, ನಾ ತಿನ್ನಿಸ್ತೀನಿ ತಡ್ಕನಲ್ಲ.
ಏ ಸರಿ.
ಸೊ ಬರ್ರಿ, ನಾವು ಊರಿಗೆ ಎದಕ್ಕೆ ಬಂದೀವಿ ಅಂತಂದ್ರೆ ಇಲ್ಲಿ ನಮ್ಮ ಅಣ್ಣಂದು ಮದುವೆ ಐತಿ. ಸ್ವಂತ ನಮ್ಮ ಅಣ್ಣ ಅಲ್ಲ, ನಮ್ಮ ದೊಡ್ಡಪ್ಪ ಮಕ್ಕಳು. ನಮ್ಮ ನಮ್ಮವ್ವನ ಅಕ್ಕನ ಊರದು. ನಮ್ಮವ್ವನ ಅಕ್ಕನ ಊರಿಗೆ ಹೋಗ್ಬೇಕು ಇವಾಗ ನಾವು. ಅಲ್ಲೇ ಇರೋದು ಮದುವೆ. ಇವತ್ತು ದೇವ್ರೂಟ ಐತಿ, ಅದಕ್ಕೆ ಇವತ್ತು ನಾಳೆ ತಾಳಿ ಇರೋದು, ಇವತ್ತು ದೇವ್ರೂಟ.
ದೇವ್ರ ಊಟ ಅಂದ್ರೆ ಅರ್ಥ ಆಗಲ್ಲ, ಏನು ಜಾತ್ರೆ ಐತೆ ಏನೈತೆ ಅಂತ.
ಜಾತ್ರೆ ಐತಿ ತಗೈ ಸಾನು, ಅದಕ್ಕೆ ಬಂದೀವಿ.
ನಾನು ಅಲ್ಲಿ ನಾಷ್ಟ ನಿಮ್ಮ ಅಪ್ಪ ಅಷ್ಟು ತಿಂತಾನೆ, ನಿಮಗೆ ತಿನ್ಸಲ್ಲ.
ತಿನ್ನ.
ನಾವು ಊರಿಗೆ ಬಂದದ್ದು ನೋಡಿದ್ರಲ್ಲ, ಈಗ ಕೃಷ್ಣ ಕೇಳಂಬ್ರಿ. ಹೆಂಗೆ ಅನ್ಸುತ್ತಪ್ಪ ನಿನಗೆ ಊರಿಗೆ ಬಂದಿರೋದು?
ಭಾಳ ಖುಷಿ ಆಗತ್ತ. ಭಾಳ ದಿವಸ ಬಿಟ್ಟು ಬಂದೀವಲ್ಲ,
ಭಾಳ ದಿವಸ ಅನ್ನಕ್ಕೆ ಒಂದು ನಾಲ್ಕು ತಿಂಗಳಾಯ್ತು ಅಷ್ಟೇ.
ನಾಲ್ಕು ತಿಂಗಳು ಎಲ್ಲಿ?
ಹ್ಞೂ ಎಲ್ಲಿ ಎಲ್ಲಿ ಆಗೋದು ನಾಲ್ಕು ತಿಂಗಳು?
ಹ್ಞೂ ಸೊ ಇವಾಗ ನಮ್ಮ ಫ್ಯಾಮಿಲಿ ಪರಿಚಯ ಮಾಡಿಸ್ತೀವಿ. ಈ ಲಾಗು ನೆಕ್ಸ್ಟ್ ಲಾಗ್ ಬರುತ್ತಾ, ಯಾಕಂದ್ರೆ ದೊಡ್ಡದಾಗುತ್ತೆ ಇದು.
ಹೋ ಹೋದ ಸತಿನೇ ಮಾಡಿಸಿದ್ವಿ.
ನಿಮಗೆ ನೋಡಿರಲ್ಲ ನೀವು, ಹಳೆ ವಿಡಿಯೋ ಅಲ್ಲ ಅದು, ಅಷ್ಟೊಂದು ಜನ ನೋಡಿರಲ್ಲ.
ನಿನ್ನ
ಇವಾಗೆಲ್ಲ ಹೊಸ ಸಬ್ಸ್ಕ್ರೈಬರ್ ಎಲ್ಲರೂ ಬಂದಾರಲ್ಲ, ಅದಕ್ಕೆ ಮತ್ತೆ ಫಸ್ಟಿಂದ ನಮ್ಮ ಫ್ಯಾಮಿಲಿನೆಲ್ಲ ಪರಿಚಯ ಮಾಡಿದ್ನು. ಆದರೆ ಈ ಲಾಗಲ್ಲಿ ಬರಲ್ಲ, ನೆಕ್ಸ್ಟ್ ಲಾಗಲ್ಲಿ ಬರುತ್ತೆ. ನೆಕ್ಸ್ಟ್ ಲಾಗಲ್ಲಿ ದಯವಿಟ್ಟು ಯಾರು ಮಿಸ್ ಮಾಡ್ಬೇಡ್ರಿ. ಇವಾಗ ನೆಕ್ಸ್ಟ್ ಲಾಗಲ್ಲಿ ಬರುತ್ತೆ ನೋಡಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗಂಬ್ರಿ ನೆಕ್ಸ್ಟ್ ಲಾಗಲ್ಲಿ. ಇದರಲ್ಲೇ ತೋರಿಸ್ಬೋದಲ್ಲ, ಮತ್ತೇನು ನೆಕ್ಸ್ಟ್ ಲಾಗ್ ಅಂತ ಅಂತಿರ್ಬೋದು, ಯಾಕಂದ್ರೆ ದೊಡ್ಡದಾಗ್ಬಿಡುತ್ತೆ ಇದು ಸುಮ್ಮನೆ. ಅದಕ್ಕೆ ನಿಮಗೆ ಸುಮ್ಮನೆ ಯಾಕೆ ನೋಡೋರಿಗೆ ಇದಾಗ್ಬಾರ್ದು ಅಂತಂದ್ಬಿಟ್ಟು ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ. ನಮ್ಮ ಫ್ಯಾಮಿಲಿ ಇಡೀ ಎಲ್ಲ ನಮ್ಮ ಫ್ಯಾಮಿಲಿ ಯಾರ್ಯಾರು ಅದಾರ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ, ನಮ್ಮವ್ವ, ನಮ್ಮ ತಮ್ಮ ಎಲ್ಲರನ್ನು ತೋರಿಸ್ತೀನಿ.
ಆಕಿ ತಿನ್ಸು.
ನೆಕ್ಸ್ಟ್ ಬರುತ್ತಾ, ದಯವಿಟ್ಟು ಯಾರು ಮಿಸ್ ಮಾಡ್ಬಿಟ್ರೆ. ಇಷ್ಟು ಹೇಳ್ತಾ ಇಲ್ಲ ಇಲ್ಲಿಗೆ ಎಂಡ್ ಮಾಡ್ತೀನಿ. ಲೈಕ್ ಶೇರ್ ಕಮೆಂಟ್ ಮಾಡಿ. Love you all, take care, bye bye.